ಸುರೇಶ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಮೇಡಮ್.
ಉಡುಪಿಯಿಂದ ಕರೆ ಮಾಡ್ತಿದ್ದೀರಾ?
ಹೌದು ಮೇಡಮ್, ಚಿಕ್ಕಮಗಳೂರು.
ಉಡುಪಿ ಚಿಕ್ಕಮಗಳೂರಾ? ರೈಟ್, ಓಕೆ. ಯಾರಿಗೆ ನಿಮ್ಮ ಬೆಂಬಲ?
ಮೇಡಮ್, ನಮ್ಮ ಬೆಂಬಲ madam Narendra Modiji.
Okay okay okay. So Kota Srinivas Poojary ಅವರು ಸ್ಪರ್ಧೆ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ತಿಳ್ಕೊಂಡಿದ್ದೀರಾ?
ಹೌದು ಮೇಡಮ್, ತಿಳ್ಕೊಂಡಿದ್ದೀವಿ. ಅವರು ಓದಿಲ್ಲ ಏನಿಲ್ಲ, ಬಡ ಕುಟುಂಬದಿಂದ ಬಂದಂತವ್ರು.
ಹ್ಮ್
ಭಾರಿ ಒಳ್ಳೆ ಜನ ಮೇಡಮ್, ಒಂದು ಕರಪ್ಷನ್ಸ್ ಇಲ್ಲ ಅವ್ರ ಹತ್ರ.
ಹೌದು. ಹ್ಮ್
ಆಮೇಲೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಪ್ಲೀಸ್ ಹೇಳಿ.
ಯಾವತ್ತು ರಾಜಕಾರಣಕ್ಕೆ ಬರ್ಬೇಕು ಅಂದ್ರೆ ಮೇಡಮ್, ಸನ್ಯಾಸಿಗಳು ರಾಜಕಾರಣಕ್ಕೆ ಬರ್ಬೇಕು, ಸಂಸಾರಸ್ಥರು ರಾಜಕಾರಣಕ್ಕೆ ಬರಬಾರ್ದು.
ಓಕೆ, ಹಾ.
ಹಾ ಹೌದು ಮೇಡಮ್.
ಯಾವ ಕಾರಣಕ್ಕೆ ಈ ತರ ಯೋಚನೆ ಬಂತು ನಿಮಗೆ?
ನಮ್ಗೆ ಯಾವ ಕಾರಣಕ್ಕೆ ಈ ತರ ಯೋಚನೆ ಬಂತು ಅಂದ್ರೆ ಮೇಡಮ್, ಸಂಸಾರಸ್ಥರೆಲ್ಲ ಅವರು ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಅಣ್ಣ ತಮ್ಮರು, ಚಿಕ್ಕಪ್ಪ, ದೊಡ್ಡಪ್ಪ ಹಿಂಗೆಲ್ಲ ಮಾಡ್ತಾರೆ ಮೇಡಮ್.
ಹಾ, ಹ್ಮ್ ಹ್ಮ್ ಹ್ಮ್
ಇದೇ ಸನ್ಯಾಸಿಗಳಾದ್ರೆ ನೋಡಮ್ ಮೇಡಮ್, ಇನ್ನು ಫಸ್ಟು ವಾಜಪೇಯಿ ಇದ್ರು ಮೇಡಮ್.
ಹ್ಮ್ ನೋಡಿ,
ಈಗ ವಾಜಪೇಯಿ ಇದು ನರೇಂದ್ರ ಮೋದಿ ಇದ್ದಾರೆ.
ಹ್ಮ್
ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ಇದ್ದಾರೆ.
ಹ್ಮ್
ಇಂಥ ರಾಜಕಾರಣಿಗಳು ಬೇಕಾ ನಮಗೆ, ಸಂಸಾರಸ್ಥರು ರಾಜಕಾರಣಿಗಳು ಬೇಕಾ?
ಅಂದ್ರೆ ನಿಸ್ವಾರ್ಥವಾಗಿ ಸೇವೆ ಮಾಡ್ಕೊಂಡಿರ್ತಾರೆ, ಮನೆ ಮಕ್ಕಳು ಅಂತ ಇರೋದಿಲ್ಲ ಅಂತ ನಿಮ್ಮ ಅಭಿಪ್ರಾಯ.
ಹೌದು ಮೇಡಮ್. ನಮ್ದು ಇದು ಎಲೆಕ್ಷನ್ ಬಂದು ಎಂ ಪಿ ಎಲೆಕ್ಷನ್ ಮೇಡಮ್.
ಹಾ, ಹೌದು,
ಹದಿನೆಂಟು ಗಂಟೆ ಕಾಲ ನರೇಂದ್ರ ಮೋದಿ ಅವರು ಊರು ಊರು ಸುತ್ತ ಅಂತ ಅವಶ್ಯಕತೆ ಏನಿದೆ ಮೇಡಮ್?
ಖಂಡಿತ ಖಂಡಿತ. ಓಕೆ. ಹ್ಮ್ ಹ್ಮ್ ಹ್ಮ್
ಹೌದಲ್ಲ ಮೇಡಮ್? ಹದಿನೆಂಟು ಗಂಟೆ ಕೆಲಸ ಮಾಡಿದ್ರೆ ಯಾರಿಗೋಸ್ಕರ ಮೇಡಮ್? ನನ್ನ ದೇಶ ಉಳಿಬೇಕು, ನನ್ನ ದೇಶ ನನ್ನ ಮತ.
ಹ್ಮ್
ಇದು ದೇಶಕ್ಕೋಸ್ಕರ, ಕರ್ನಾಟಕ ಜನತೆ ದೇಶಕ್ಕೋಸ್ಕರ ಮತ ಹಾಕ್ಬೇಕು, ನಮ್ ಕರ್ನಾಟಕಕ್ಕೋಸ್ಕರ ಮತ ಹಾಕ್ಬಾರ್ದು.
ಹ್ಮ್ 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 ವೆರಿ ನೈಸ್. ಹ್ಮ್ ಗೊತ್ತಾಯ್ತು.
ನಮ್ಮ ದೇಶಕ್ಕೋಸ್ಕರ ಯಾರು ಬೇಕು ನಮಗೆ ಲೀಡರ್ ಅನ್ನೋದು ನೋಡ್ಬಿಟ್ಟು ಮತ ಹಾಕ್ಬೇಕು ಜನಗಳು.
ಖಂಡಿತ ಸರ್, ಒಳ್ಳೆ ಮಾತನ್ನ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನೀವು ತಿಳಿಸ್ಕೊಟ್ಟಿದ್ರಿ, ಒಂದು ಒಳ್ಳೆ ಯೋಚನೆ. Thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.